ಇನ್ನು ಸಚಿವರಿಗೆ ಔತಣಕೂಟ ಬೆನ್ನಲ್ಲೇ ಈಗ ಶಾಸಕರು ಭಾರಿ ಲಾಬಿಗೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಸಚಿವರು ಕೂಡ ತಮ್ಮ ಸ್ಥಾನಗಳನ್ನು ಉಳಿಸ್ಕೊಳ್ಳೋದಕ್ಕೆ ಔತಣಕೂಟ ಮುಗಿತಾ ಇದ್ದಂತೆ ಭಾರಿ ಪ್ರಮಾಣದಲ್ಲಿ ಲಾಬಿ ನಡೆಸಿದ್ದಾರೆ. ಸಿಎಂ siddaramaiah ಅವರ ಮನ ಒಲಿಸೋದಕ್ಕೆ ಜೊತೆಗೆ ತಮ್ಮ ಸ್ಥಾನಗಳನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ ಸಚಿವರು ಕಸರತ್ತು ನಡೆಸ್ತಾ ಇದ್ರೆ, ಮತ್ತೊಂದೆಡೆ ಹಿರಿಯ ಶಾಸಕರಿಗೆ ಯಾರ್ಯಾರಿಗೆ ಸ್ಥಾನ ತಪ್ಪಿತ್ತು, ಸಚಿವ ಸ್ಥಾನ ಕೈ ತಪ್ಪಿತ್ತು, ಅವರು ಇದೀಗ ಸಚಿವ ಸಂಪುಟಕ್ಕೆ ಸೇರ್ಕೊಳ್ಳೋದಕ್ಕೆ ಭಾರಿ ತಯಾರಿ ನಡೆಸ್ತಾ ಇದ್ದಾರೆ. ಸಚಿವ ಸಂಪುಟ ಸೇರೋದಕ್ಕೆ ಕಾಂಗ್ರೆಸ್ನ ಶಾಸಕರು ಕಸರತ್ತು ಆರಂಭಿಸಿದ್ದಾರೆ. ಸಿಎಂ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಶಾಸಕರು. ಸಿಎಂ ಅವರನ್ನ ಭೇಟಿಯಾಗೋದಕ್ಕೆ ಅಂತ ಶಾಸಕರು ಭೇಟಿ ಕೊಡ್ತಾ ಇದ್ದಾರೆ. ಸಿಎಂ ಮೂಲಕವಾಗಿ ಸಚಿವ ಸಂಪುಟ ಸೇರೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಚಿವರ ಮನ, ಸಿಎಂ ಅವರ ಮನವೊಲಿಸಿದ್ರೆ ಸಾಕು, ಸಚಿವ ಸ್ಥಾನ ಸಿಕ್ಕಂತೆ ಅಂತ ಈಗ ಸಿಎಂ ಮನವೊಲಿಸೋದಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮನ್ನು ಸಚಿವ ಸ್ಥಾನಕ್ಕೆ ಪರಿಗಣಿಸಿ ಅಂತ ಪೈಪೋಟಿ ಆರಂಭ ಮಾಡಿದ್ದಾರೆ. ಶಾಸಕರಾಗಿರುವ ಶಿವಲಿಂಗೇಗೌಡ, ಬಿ ಆರ್ ಪಾಟೀಲ್ ಸೇರಿದಂತೆ ಬೆಂಗಳೂರು ಗೋಪಾಲ ಬೇಳೂರಿನಲ್ಲಿ ಗೋಪಾಲಕೃಷ್ಣ, ವಿಜಯಾನಂದ ಕಾಶಪ್ಪನವರು ಕೂಡ ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಸಿಎಂ siddaramaiah ನಿವಾಸಕ್ಕೆ ಶಾಸಕರು ಭೇಟಿ ನೀಡಿ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಿದ್ದಾರೆ. ಇನ್ನು ನಾವು ಹಿರಿಯರಿದ್ದೀವಿ, ಪಕ್ಷದಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ, ಹೀಗಾಗಿ ನಮ್ಮನ್ನು ಪರಿಗಣಿಸಬೇಕು ಅಂತ ಈಗ ಅನೇಕ ಶಾಸಕರು ಸಿಎಂ ಮೇಲೆ ಒತ್ತಡ ತರೋದಕ್ಕೆ, ಸಿಎಂ ಮನವೊಲಿಸೋದಕ್ಕೆ, ಲಾಭಿ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನೂ ಕೆಲವು ಸಚಿವರು, ಈಗ ಇರುವಂತಹ ಹಾಲಿ ಸಚಿವರೇನಿದ್ದಾರೆ, ಅವರು ತಮ್ಮ ತಮ್ಮ ಸ್ಥಾನಗಳನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ, ತಮ್ಮ ತಮ್ಮ ಸ್ಥಾನಗಳನ್ನು ಉಳಿಸಿಕೊಳ್ಳೋದಕ್ಕೆ ಅಂತ ಈಗ ಶತಪ್ರಯತ್ನದಲ್ಲಿ ಇದ್ದಾರೆ.